ಅಯಾನಿಕ್ ಬಂಧ. ಅಯಾನುಗಳು ಹೀಗೆ ಒಟ್ಟಿಗೆ ಸೇರುತ್ತವೆ. Ionic bond. The way ions join. ಈ ಮ್ಯಾಗ್ನೆಟ್ ಅಂದರೆ ಆಯಸ್ಕಾಂತಗಳನ್ನು ಎಚ್ಚರಿಕೆಯಿಂದ ನೋಡಿ. ಸಮಾನ ಧ್ರುವಗಳು ಪರಸ್ಪರ ದೂರವಿದ್ದರೆ ವಿರುದ್ಧ ಧ್ರುವಗಳು ಒಂದನ್ನೊಂದು ಆಕರ್ಷಿಸುತ್ತವೆ. ನಿಮಗೆ ತಿಳಿದಿದೆಯೇ, ಪರಮಾಣುಗಳು ಸಹ ಇದೇ ರೀತಿಯಲ್ಲಿ ಒಂದಕ್ಕೊಂದು ಆಕರ್ಷಿತವಾಗುತ್ತವೆ. ಒಂದೇ ವ್ಯತ್ಯಾಸವೆಂದರೆ ಇಲ್ಲಿ ಆಯಸ್ಕಾಂತಗಳ ಧ್ರುವಗಳ ಬದಲಾಗಿ ವಿರುದ್ಧ ಆವೇಶಗಳು ಕಾರ್ಯನಿರ್ವಹಿಸುತ್ತವೆ. ಪರಮಾಣುವಿನಲ್ಲಿ ಆವೇಶ ಇದು ಏನು? ಅರ್ಥ ಮಾಡಿಕೊಳ್ಳೋಣ. ಇದು ಸೋಡಿಯಂನ ಪರಮಾಣು. ಇದು ಒಂದೇ ಸಂಖ್ಯೆಯ ಪ್ರೋಟಾನ್ಗಳು ಮತ್ತು ಇಲೆಕ್ಟ್ರಾನ್ಗಳನ್ನು ಹೊಂದಿದೆ. ಅಂದರೆ ಪರಮಾಣು ಯಾವುದೇ ಆವೇಶವನ್ನು ಹೊಂದಿಲ್ಲ. ಆದರೆ ಯಾವುದೇ ಪರಮಾಣು ತನ್ನ ಇಲೆಕ್ಟ್ರಾನ್ ಅನ್ನು ಬೇರೆಯವರಿಗೆ ನೀಡಿದಾಗ ಅಥವಾ ಬೇರೊಬ್ಬರಿಂದ ತೆಗೆದುಕೊಂಡಾಗ ಅದರಲ್ಲಿ ಆವೇಶ ಬರುತ್ತದೆ. ಉದಾಹರಣೆಗೆ, ಇಲ್ಲಿ ಸೋಡಿಯಂ ತನ್ನ ಹೊರಗಿನ ಕಕ್ಷೆಯ ಒಂದು ಇಲೆಕ್ಟ್ರಾನ್ ಅನ್ನು ಬೇರೆಯವರಿಗೆ ನೀಡುತ್ತದೆ. ಆದರೆ ಸೋಡಿಯಂ ಇಲೆಕ್ಟ್ರಾನ್ಗಳನ್ನು ಏಕೆ ನೀಡುತ್ತದೆ? ಯಾಕೆಂದರೆ ಅದು ಸ್ಥಿರವಾಗುತ್ತದೆ. ಅಂದರೆ ಆಗ ಅದರ ಹೊರಕಕ್ಷೆಯಲ್ಲಿ 8 ಇಲೆಕ್ಟ್ರಾನ್ಗಳು ಉಳಿಯುತ್ತವೆ. ಪ್ರತಿಯೊಂದು ಪರಮಾಣುವು ಸ್ಥಿರವಾಗಿರಲು ಬಯಸುತ್ತದೆ. ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಪರಮಾಣುಗಳು ಹೇಗೆ ಸೇರುತ್ತವೆ ಈ ವಿಡಿಯೋವನ್ನು ನೋಡಿ. ಸೋಡಿಯಂ ಇಲೆಕ್ಟ್ರಾನ್ ಅನ್ನು ಬಿಟ್ಟುಕೊಟ್ಟ ತಕ್ಷಣ ಏನಾಯಿತು? ಪ್ರೋಟಾನ್ಗಳು ಹೆಚ್ಚಾದವು ಮತ್ತು ಇಲೆಕ್ಟ್ರಾನ್ಗಳು ಕಡಿಮೆಯಾದವು. ಆದ್ದರಿಂದ ಇದು ಧನ ಆವೇಶವನ್ನು ಹೊಂದುತ್ತದೆ. ಈಗ ಅದು ಸೋಡಿಯಂ ಪರಮಾಣು ಅಲ್ಲ, ಬದಲಾಗಿ ಸೋಡಿಯಂ ಅಯಾನು ಆಗಿ ಮಾರ್ಪಟ್ಟಿದೆ. ಪ್ರೋಟಾನ್ಗಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಧನ ಆವೇಶ ಹೊಂದಿರುವ ಅಯಾನು. ಇದನ್ನು ಹೀಗೆ ಬರೆಯಲಾಗಿದೆ, Na+. ಈಗ ಯೋಚಿಸಿ, ಒಂದು ವೇಳೆ ಯಾವುದೇ ಪರಮಾಣು ಇಲೆಕ್ಟ್ರಾನ್ ಪಡೆದುಕೊಂಡರೆ ಏನಾಗುತ್ತದೆ? ಕ್ಲೋರಿನ್ನಂತೆ ಇದರ ಹೊರಗಿನ ಕಕ್ಷೆಯಲ್ಲಿ 7 ಇಲೆಕ್ಟ್ರಾನ್ಗಳಿವೆ. ಇನ್ನೊಂದು ಇಲೆಕ್ಟ್ರಾನ್ ಪಡೆದ ನಂತರ ಇದರ ಹೊರಕಕ್ಷೆ ಪೂರ್ಣಗೊಳ್ಳುತ್ತದೆ. ಅಂದರೆ ಅದರ ಹೊರಕಕ್ಷೆಯಲ್ಲಿ 8 ಇಲೆಕ್ಟ್ರಾನ್ಗಳನ್ನು ಹೊಂದಿದ ನಂತರ ಇದು ಸ್ಥಿರವಾಗುತ್ತದೆ. ಆದರೆ ಈಗ ಇದರಲ್ಲಿ ಇಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಿದ್ದು ಪ್ರೋಟಾನ್ಗಳ ಸಂಖ್ಯೆ ಕಡಿಮೆ ಇದೆ. ಇದು ಕ್ಲೋರೈಡ್ ಅಯಾನು ಆಗುತ್ತದೆ. ಇಲೆಕ್ಟ್ರಾನ್ ಸಂಖ್ಯೆ ಹೆಚ್ಚು ಇರುವುದರಿಂದ ಋಣ ಅಯಾನು ರೂಪುಗೊಳ್ಳುತ್ತದೆ ಮತ್ತು ಇದನ್ನು ಹೀಗೆ ಬರೆಯಲಾಗುತ್ತದೆ, Cl-. ಈಗ ಮತ್ತೊಮ್ಮೆ ಆಯಸ್ಕಾಂತಗಳು ವಿರುದ್ಧ ಧ್ರುವಗಳು ಆಕರ್ಷಿಸುತ್ತವೆ ಎಂಬುದನ್ನು ನೆನಪಿಸಿಕೊಳ್ಳಿ, ಹೌದಲ್ಲವೇ? ಅದೇ ರೀತಿ ವಿರುದ್ಧ ಆವೇಶಗಳನ್ನು ಹೊಂದಿರುವ ಅಯಾನುಗಳು, ಧನ ಆವೇಶಯುಕ್ತ ಅಯಾನು ಮತ್ತು ಋಣ ಆವೇಶಯುಕ್ತ ಅಯಾನುಗಳು ಒಂದಕ್ಕೊಂದು ಪರಸ್ಪರ ಆಕರ್ಷಿತವಾಗುತ್ತವೆ.
ಅವುಗಳ ನಡುವಿನ ಬಲವನ್ನು ಸ್ಥಾಯಿ ವಿದ್ಯುತ್ತಿನ ಆಕರ್ಷಣೆಯ ಬಲ ಎಂದು ಕರೆಯಲಾಗುತ್ತದೆ, ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್. ಈ ಬಲವು ಎರಡು ಅಯಾನುಗಳನ್ನು ಒಟ್ಟಿಗೆ ಬಂಧಿಸುತ್ತದೆ ಮತ್ತು ಅಯಾನಿಕ್ ಬಂಧವನ್ನು ರೂಪಿಸುತ್ತದೆ, ಅಂದರೆ Ionic Bond ಅಥವಾ ಎಲೆಕ್ಟ್ರೋವೇಲೆಂಟ್ ಬಾಂಡ್. ಸೋಡಿಯಂ ಅಯಾನು ಮತ್ತು ಕ್ಲೋರೈಡ್ ಅಯಾನಿನ ನಡುವೆ ಇದೇ ರೀತಿಯ ಅಯಾನಿಕ್ ಬಂಧವು ರೂಪುಗೊಳ್ಳುತ್ತದೆ, NaCl ಅಂದರೆ ಉಪ್ಪು. ಇದು ಆವರ್ತಕ ಕೋಷ್ಟಕ, ಪೀರಿಯಾಡಿಕ್ ಟೇಬಲ್. ಇದರಲ್ಲಿ ಲೋಹಗಳು ಎಡಭಾಗದಲ್ಲಿವೆ ಮತ್ತು ಅಲೋಹಗಳು ಬಲಭಾಗದಲ್ಲಿವೆ. ಲೋಹಗಳು ಮತ್ತು ಅಲೋಹಗಳ ನಡುವಿನ ಅಯಾನಿಕ್ ಬಂಧಗಳು ಹೆಚ್ಚಾಗಿ ರೂಪುಗೊಳ್ಳುತ್ತವೆ, ಏಕೆಂದರೆ ಲೋಹಗಳು ಯಾವಾಗಲೂ ಇಲೆಕ್ಟ್ರಾನ್ಗಳನ್ನು ನೀಡುತ್ತವೆ ಮತ್ತು ಅಲೋಹಗಳು ಅವುಗಳನ್ನು ಪಡೆದುಕೊಳ್ಳುತ್ತವೆ. ಈ ಪ್ರಯತ್ನದಲ್ಲಿ ಎರಡೂ ಸ್ಥಿರವಾಗುತ್ತವೆ ಮತ್ತು ಒಟ್ಟಿಗೆ ಸೇರಿಕೊಳ್ಳುತ್ತವೆ. ಈಗ ಇವುಗಳನ್ನು ನೋಡೋಣ. ಗ್ರೂಪ್ 2ರಲ್ಲಿರುವ ಎಲ್ಲ ಲೋಹಗಳು ಎರಡು ಇಲೆಕ್ಟ್ರಾನ್ಗಳನ್ನು ನೀಡುತ್ತವೆ ಮತ್ತು ಗ್ರೂಪ್ 16ರಲ್ಲಿರುವ ಎಲ್ಲ ಅಲೋಹಗಳು ಎರಡು ಇಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುತ್ತವೆ. ಮೆಗ್ನೀಷಿಯಂ ಮತ್ತು ಆಕ್ಸಿಜನ್ ಜೋಡಿಯನ್ನು ನೋಡಿ. ಇಲ್ಲಿ ಯಾವುದು ಧನ ಆವೇಶ ಮತ್ತು ಋಣ ಆವೇಶ ಹೊಂದಿರುವ ಅಯಾನು ಆಗುತ್ತದೆ? ಮೆಗ್ನೀಷಿಯಂ ಎರಡು ಇಲೆಕ್ಟ್ರಾನ್ಗಳನ್ನು ನೀಡುತ್ತದೆ, ಧನ ಅಯಾನು ಆಗುತ್ತದೆ, Mg2+. Oxygen ಅದೇ ಎರಡು ಇಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಋಣ ಆವೇಶ ಹೊಂದುವ ಅಯಾನು ಆಗುತ್ತದೆ, O- ನಿಂದ O2- ಅನ್ನು ರೂಪಿಸುತ್ತದೆ. ಇವುಗಳ ನಡುವೆ ಒಂದು ಅಯಾನಿಕ್ ಬಂಧವು ರೂಪುಗೊಳ್ಳುತ್ತದೆ ಮತ್ತು MgO ಅಂದರೆ ಮೆಗ್ನೀಷಿಯಂ ಆಕ್ಸೈಡ್ ರೂಪುಗೊಳ್ಳುತ್ತದೆ.
ಇದನ್ನು ಚಾಕ್ ತಯಾರಿಸಲು ಮತ್ತು ಆಸಿಡ್ ನಿವಾರಕ ಔಷಧಿಗಳಲ್ಲಿ ಬಳಸಲಾಗುತ್ತದೆ.
ಈಗ ಯೋಚಿಸಿ, ಆಕ್ಸಿಜನ್ ಸೋಡಿಯಂನಿಂದ ಈ ಎರಡು ಇಲೆಕ್ಟ್ರಾನ್ಗಳನ್ನು ತೆಗೆದುಕೊಳ್ಳಲು ಬಯಸಿದರೆ ಏನಾಗುತ್ತದೆ? ಆದರೆ ಸೋಡಿಯಂ ಬಳಿ ನೀಡಲು ಕೇವಲ ಒಂದೇ ಒಂದು ಎಲೆಕ್ಟ್ರಾನ್ ಇದೆ. ಹಾಗಾದರೆ ಪರಿಹಾರವೇನು? ಒಂದು ವೇಳೆ ಎರಡು ಸೋಡಿಯಂ ಪರಮಾಣುಗಳು ಸಹಾಯ ಮಾಡಿದರೆ? ಹೌದು, ಈಗ Na2O ರೂಪುಗೊಳ್ಳುತ್ತದೆ, ಸೋಡಿಯಂ ಆಕ್ಸೈಡ್. ಇಲೆಕ್ಟ್ರಾನ್ಗಳನ್ನು ನೀಡುವ ಅಥವಾ ಪಡೆದುಕೊಳ್ಳುವ ಮೂಲಕ ಅಯಾನುಗಳು ರೂಪುಗೊಳ್ಳುತ್ತವೆ ಮತ್ತು ಈ ಅಯಾನುಗಳನ್ನು ಸೇರಿಸುವ ಬಂಧವನ್ನು ಅಯಾನಿಕ್ ಬಂಧ ಎಂದು ಕರೆಯಲಾಗುತ್ತದೆ. ಇವು ಅಯಾನಿಕ್ ಸಂಯುಕ್ತಗಳನ್ನು ರೂಪಿಸಲು ಬಳಸುವ ಪದಾರ್ಥಗಳಾಗಿವೆ. ಉದಾಹರಣೆಗೆ NaCl, MgO ಮತ್ತು Na2O. ಈಗ ನಿಮಗಾಗಿ ಒಂದು ಕೆಲಸ. ಈ ಅಯಾನಿಕ್ ಸಂಯುಕ್ತಗಳು ಹೇಗೆ ರೂಪುಗೊಳ್ಳುತ್ತವೆ ಎಂಬುದನ್ನು ವಿವರಿಸಿ ಮತ್ತು ಅವುಗಳ ಉಪಯೋಗಗಳನ್ನು ಸಹ ಹುಡುಕಿ.